ರೀ ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಯಾವ್ರಣ್ಣ?
ನಾವು ಮಮದಾಪುರ ರೀ.
ಮಮದಾಪುರ ರೀ.
ಹಾಂ ರೀ.
ರೈತ್ರಣ್ಣ?
ಹಾಂ.
ಹಾಂ ಹಾಂ. ಜವಾರಿ ಆಕಳಲ್ಲ ರೀ?
ಹಾಂ, ಜವಾರಿ ಹಾಕ್ರಿ.
ಎಷ್ಟನೇ ಸೂಲ್ ಎಷ್ಟನೇ ಸೂಲ್ ಐತ್ರಿ?
ಎರಡನೇ ಸುಲ್.
ಎರಡನೇ ಸೂಲ್ ರೀ.
ಹಾಂ.
ಈಗೇನು ಇಳ್ಯಾಕೆ ಬಂದೈತ್ರಿ ಅದು?
ಯಾಕೆ ಬಂದದ ಸರ್?
ಎಷ್ಟು ದಿನ ಹೋಗುತ್ತೆ ರೀ ಇನ್ನು?
ಇನ್ನೊಂದು ಎರಡು ದಿನ ಇರ್ತೈತೆ.
ಎಂಟು ದಿನ ರೀ.
ಹಾಂ ರೀ.
ಹಾಲು ರೀ?
ಹಾಲು ಇದಾಗ ಎರಡು ಮೂರು ಕೊಟ್ಟೈತಿ.
ಕರ ಕಷ್ಟ ಅಂದಂಗೆ ಬಿಡ್ರಿ.
ಹಾಂ.
ಈಗ ನಿಮ್ಮ ಮನ್ಯಾಗ ಎರಡು ಸೂಲ್ ಇಳ್ದೈತ್ರಿ ಅದು?
ಈಗ ಒಂದು ಸಲ, ಎರಡನೇ ಸಲ ರೀ.
ಎರಡನೇ ಸೂಲ್ ರೀ. ಏನು ಕಿಮ್ಮತ್ತು ಹೇಳ್ತೀರಿ?
ಕಿಮ್ಮತ್ತು ಇದಕ್ಕೆ ನಲವತ್ತೈದು ರೀ.
ನಲ್ವತ್ತೈದು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಒಟ್ಟು ಎರಡು ಕಮ್ ನಲವತ್ತು ಆರು ಕೊಡ್ತೇವೆ.
ಹೌದ್ರಿ. ನಂಬರ್ ಅಷ್ಟು ಹೇಳ್ರಲ್ಲ.
Double seven six zero five seven one seven eight seven.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay, thank you ಅಣ್ಣ. ಸ್ನೇಹಿತರೆ ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಸಾರಿನಾ, ಯಾವ್ರಿ ಅಣ್ಣ?
ಬೈಲಹೊಂಗಲ ಸರ.
ಬೈಲಹೊಂಗಲ ರೀ.
ಹಾಂ.
ಕರ ಇದ್ರದ ರೀ?
ಹಾಂ, ಐತರದನ ಹೋರಿ ರೀ.
ಹೋರಿ ಕರ ಐತೇನು ರೀ?
ಹಾಂ, ಹೋರಿ ಕರ ಐತ್ರಿ.
ಎಷ್ಟು ತಿಂಗಳ ಹತ್ರ ಹೇಳ್ದ?
ಎರಡು ತಿಂಗಳು ಐತ್ರಿ.
ಎರಡು ತಿಂಗಳು ರೀ.
ಹಾಂ ರೀ.
ಹಾಂ ಹಾಂ, ಚಂದ ಐತ್ರಲ್ಲ?
ಹಾಂ ಸರ್.
ಎಷ್ಟನೇ ಸೂಲ್ ರೀ ಇದು?
ಹೋರಿ.
ಎಷ್ಟನೇ ಸೂಲ್ ರೀ?
ಹೊಟ್ಟೆ ಗುಡಿ ಎರಡನೇದು ನೋಡ್ರಿ.
ಹೊಟ್ಟಿಗೂಡಿ ಎರಡನೇದು ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಐವತ್ತು ಸಾವಿರ ಆತವ್ರಿ.
ಐವತ್ತು ಸಾವಿರ ರೀ.
ಹಾಂ.
ಕರ ಹಿಡ್ಕೊಂಡಾರಲ್ಲ?
ಹಾಂ, ಹೋರಿ ಕರ ಎರಡು ರೀ.
ಹಾಂ ಹಾಂ. ಕೊಡೋದು ರೀ?
ಹಾಂ ರೀ.
ಕೊಡೋದು?
ಏ ಕೊಡೋದು ಒಂದು ಒಂದು ನಾಲ್ಕೈದು ಬಿಡ್ತಾವ್ರಿ ಅದ್ರಾಗ.
ಅಂದ್ರೆ ನಲ್ವತ್ತರ ಮುಂದಿನ ಲೆಕ್ಕ ರೀ.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ನೈನ್ ಏಟ್ ರೀ.
ಹಾಂ ರೀ.
ಫೋರ್ ಫೈವ್ ಸೆವೆನ್ ಫೈವ್ ನೈನ್ ಒನ್ ಸೆವೆನ್ ಫೋರ್ ಸೆವೆನ್ ಫೋರ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಅದು ರೀ. ಒಳಸಪ್ಪ ಕಡೆ ತಮ್ಮ ಒಳಸ ಕಡೆ.
ಫೇವರ್ ಫೇವರ್ ರೀ.
ಪ್ಯೂರ್ ಜವಾರಿ ರೀ.
ಹಾಂ ರೀ.
ಕರಾನು ಚಂದ ಐತಲ್ರಿ.
ಕರ ಹೋರಿ ರೀ, ಎರಡು ತಿಂಗಳು ಐತ್ರಿ ಬರೀ.
ಬೈಲಹೊಂಗಲ್ದ ಅಂದಿರಲ್ಲ?
ಹಾಂ, ಬೈಲಹೊಂಗಲ ರೀ.
ಓಕೆ, thank you ಅಣ್ಣ.
ಆಯ್ತು.
ಸೌಕರ್ಯ ಯಾವ್ರಿ?
ಸತಿಗಿರಿ.
ಸತ್ತಿಗಿರಿ ರೀ. ರೈತರ ಏನಾರಲ್ಲ? ರೈತರ ಏನಾರಲ್ಲ?
ಹಾಂ, ರೈತರ.
ಇದು ಗಬ್ಬ ಐತ್ರಿ?
ಹಾಂ, ಗಬ್ಬ ಐತ್ರಿ.
ಎಷ್ಟು ತಿಂಗಳು ರೀ?
ಇದು ಎಂಟು ತಿಂಗಳು ಆತ್ರಿ. ಎಂಟು ಯಾಕ್ರಿ, ಒಂಬತ್ತು ತಿಂಗಳು ಆಗಕ್ಕೆ ಬಂದೈತಿ.
ಇನ್ನು ಎಷ್ಟು ದಿನ ಹೋಕೈತ್ರಿ?
ಇನ್ನೊಂದು ಹದಿನೈದು ದಿನ ಹೋಕೈತಿ.
ಹದಿನೈದು ದಿನ. ಎಷ್ಟನೇ ಸೂಲ್ ರೀ ಇದು?
ಒಂದೇ ಸೂಲ್ ರೀ.
ಓ ರೀ.
ಒಂದೇ ಸೂಲ್ ರೀ.
ಒಂದನೇ ಸೂಲ್ ರೀ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಇಪ್ಪತ್ತೈದು ಸಾವಿರ ಹೇಳ್ತೀರಿ.
ಇಪ್ಪತ್ತೈದು ಸಾವಿರ ರೀ. ಕೊಡೋದ್ರಿ?
ಕೊಡೋದು ಬೇಡ್ರಲ್ಲ.
ಇಲ್ರಿ, ಅಂದ್ರೆ ಇಪ್ಪತ್ತರ ಮುಂದೆ ಬಂದ್ರೆ ಕೊಡ್ತಿರೋ, ಹದಿನೆಂಟರ ಮುಂದೆ ಬಂದ್ರೆ ಕೊಡ್ತಿರೋ?
ಕೊಡೋದು ಕೊಡೋದು ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು ರೀ ಫೈನಲ್ ಅನ್ನ ರೀ. ನಂಬರ್ ಅಷ್ಟು ಹೇಳ್ರಲ್ಲ.
ನಂಬರ್ ಹೇಳ್ತ ತೋರ್ಲೆ.
ಹಾಂ.
ಎಂಟು ಜೀರೋ ರೀ.
ಹಾಂ ರೀ.
ಒಂಬತ್ತು ಐದು ರೀ.
ಹಾಂ ರೀ.
ಎಂಟು ಏಳು ರೀ.
ಹಾಂ ರೀ.
ಡಬಲ್ ಏಳು ರೀ.
ಹಾಂ ರೀ.
ಜೀರೋ ನಾಲ್ಕು ರೀ.
ಓಕೆ, ನಿಮ್ಮ ಹೆಸರು ರೀ?
ಚನ್ನಬಸಪ್ಪ ರೀ.
ಓಕೆ, thank you. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ?
ನುಗ್ಗಾಂಟ್ರಿ.
ನುಗ್ಗಾನ ರೀ?
ಹೌದು ರೀ.
ಹಾಂ ಹಾಂ. ಇದು ಜವಾರಿ ಆಕಳಲ್ರಿ?
ಹಾಂ, ಜವಾರಿ ರೀ.
ಹಾಂ, ಎಷ್ಟನೇ ಸೂಲ್ ಐತ್ರಿ ಇದು?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲ್ ರೀ. ಈ ಕಡೆ ಒಳಸ್ರಲ್ಲ ಅಣ್ಣ.
ಇನ್ನು ಎಷ್ಟು ದಿನ ಹೋಕೈತ್ರಿ?
ಇನ್ನೊಂದು ಹದಿನೈದು ಸೋಕತ್ರಿ.
ಹದಿನೈದು ದಿನ.
ಹಾಂ ರೀ.
ಈಗ ಎರಡು ಸೂಲ್ ನಿಮ್ಮ ಮನ್ಯಾಗ ಇದ್ದೂರು
ಹಾಂ ರೀ, ಇಲ್ಲ ರೀ, ನಾವು ತೊಗೊಂಡವ್ರಿ.
ತೊಗೊಂಡ್ರಿ?
ಹಾಂ ರೀ, ಹೌದು ರೀ.
ಇವತ್ತು ತೊಗೊಂಡ್ರಿ? ಎಷ್ಟಕ್ಕೆ ತೊಗೊಂಡ್ರಿ ಇದನ್ನ?
ಇದನ್ನ ಇಪ್ಪತ್ತೈದು ತೊಗೊಂಡ್ರಿ.
ಹೌದ್ರಿ. ಕೊಡೋ ವಿಚಾರ ಐತ್ರ?
ಹಾಂ, ಕೊಡ್ಬೇಕು ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಈಗ?
ಇದಕ್ಕೆ ಮೂವತ್ತೈದು ರೀ.
ಮೂವತ್ತೈದು. ಎಷ್ಟು ಬಂದ್ರೆ ಕೊಡೋರ್ರಿ?
ಇದಕ್ಕೆ ಮೂವತ್ತಾರು ಕೊಡ್ತೀವಿ ನೋಡಿರಿ.
ಮೂವತ್ತಾದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
ಹೋರಿ.
ನಂಬರ್ ರೀ?
ನಂಬರ ಇಲ್ಲ, ನಮ್ಮ ಹುಡುಗ ಹೇಳ್ತಾನೆ ನೋಡ್ರಿ.
Seven four eight three three nine four zero five two. ಅದು ನಿಮ್ದು ರೀ ಅಣ್ಣ?
ಜವಾರಿ ಹಾಕಬೇಕಾದ್ರೆ ಕಳಿಸ್ಕೊಡ್ರಿ, ನಮ್ಮ ಮಂತ್ಯಾಗ ಇರ್ತಾವ್ರಿ.
ಕಾಯಂ ಇರ್ತಾವ್ರಿ?
ಕಾಯಂ ಫಿಕ್ಸ್ ರೀ.
ಯಾವೂರು ರೀ ನಿಮ್ದು?
ನಮ್ಮದು ನುಗ್ಗಾಂಟ್ ನೋಡ್ರಿ.
ನುಗ್ಗಾನಟ್ಟಿ.
ಹೌದು ರೀ, ಕಾಯಂ ಕಾಯಂ ರೀ.
ಕಾಯಂ ಇರ್ತಾವ್ರಿ? ಎಲ್ಲಿಂದ ಶುರು ಆಕವ್ರಿ ನಿಮ್ಮ ಕಡೆ ರೇಟ?
ನಮ್ಮ
ಇಪ್ಪತ್ತು ಸಾವಿರದಿಂದ ಹಿಡ್ಕೊಂಡು ಐವತ್ತು ಸಾವಿರ ತನ. ಕಾಯಂ ನಿಮ್ಮ ಮನ್ಯಾಗ ಒಂದು ನಾಲ್ಕೈದು ಆಕಳು ಇರತ್ತವ್ರಿ?
ಆರಾಮ್ ರೀ, ಆರಾಮ್.
ಹಾಂ ಹಾಂ ಹಾಂ. ಅದು ನಿಮ್ದು ರೀ ಆ ಕಡೆ ಹೊತ್ತು ಸ್ವಲ್ಪ ಅದನ್ನಷ್ಟು ಬೀಸ್ತೀರಿ ನಾನು?
ಹಾಂ, ಅದು ನಮ್ದು ರೀ. ಬಿಚ್ಕೋರಿಪ್ಪ, ಬಿಚ್ಕೋ ಅದನ್ನ ಸಾಯಮ್ಮ.
ಅಣ್ಣ ಇದು ಎಷ್ಟನೇ ಸೂಲ್ ಐತಿದ?
ಅದ
ಎರಡನೇ ಸೂಲ್ ರೀ. ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ? ಐವತ್ತೈದು ಸಾವಿರ ರೀ. ಹಾಂ ಹಾಂ. ಹೊಳಸ್ ರೇಟ್ ಹೊಳಸಪ್ಪ ಆ ಕಡೆ, ನೀ ಆ ಕಡೆ ಹೋಗು. ಮೊಬೈಲ್ ನಂಬರ್ ರೀ? ಓಹೋ, ಇನ್ನೊಮ್ಮೆ ಹೇಳ್ರಲ್ಲ,
ಐದೇಗ ಹೇಳಿದ್ ನೋಡ್ರಿ. ಏ ತಮ್ಮ, ನಂಬರ್ ಹೇಳಿ ಇನ್ನೊಮ್ಮೆ.
ಇನ್ನೊಮ್ಮೆ ನಂಬರ್ ಹೇಳಣ್ಣ, ಹೇಳ್ರಿ. Seven four eight three. ಓ ಹೋ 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 ನಿಲ್ಲುದಿಲ್ಲಲ್ರಿ ಒಂದೇ ಕಡೆ.
ಅಂದ್ರ ಹೊಸ್ದಾಗಿ ಬಂದವಲ್ರಿ, ಅದಕ್ಕೆ ಹಂಗೆ.
ಹಾಂ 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 ರೀ. ಓಕೆ, thank you ಅಣ್ಣ. ಯಾವ್ರಣ್ಣ?
Yaragatti.
ಯರಗಟ್ಟಿ. ಯರಗಟ್ಟಿ ಇದಕ್ಕೆ ಕುದ್ರೆ?
ಹಾಂ, ಕುದ್ರಿ.
ಹಾಂ ಹಾಂ. ಕರ ಯಾವ್ದೈತ್ರಿ?
ಕರ ಜವಾರಿ ರೀ.
ಅಲ್ರಿ, ಹೆಣ್ಗಾರ ಐತೆ ಹೋರಿ?
ಹಾಂ, ಹೋರಿ ಕರ ರೀ.
ಹೋರಿ ಕರ.
ಹಾಂ,
ಎಷ್ಟು ದಿನ ಆತ್ರಿ ಹೇಳ್ದ?
ಏಳು ಎಂಟು ದಿವಸ ಆತ್ರಿ.
ಎಂಟು ದಿನ. ಹಾಂ ಹಾಂ. ಇದು ಕಿಲಾರಿ ಏನಾರ ರೀ?
ಹಾಂ, ಕಿಲಾರಿ ಒಳಗೆ ಜವಾರಿ ರೀ ಅದು.
ಜವಾರಿ ರೀ.
ಹಾಂ, ಇಲ್ರಿ, ಮಿಕ್ಸ ಅಂತ ತಿಳ್ಕೊರ್ಲ.
ಏನು ಮಿಕ್ಸ್ರ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ನಲ್ವತ್ತೆರಡು ರೀ.
ನಲ್ವತ್ತೆರಡು ಸಾವಿರ ರೀ. ಎರಡನೇ ಸೂಲಿಂದ ರೀ ಇದು?
ಎರಡನೇ ಸೋಲದ್ರಿ.
ಎರಡನೇ ಸೂಲ್ ರೀ. ಎಷ್ಟು ಬಂದ್ರೆ ಕೊಡೋರಿ?
ಮೂವತ್ತೈದು ಬಂದ್ರೆ ಕೊಡ್ತೀವಿ ರೀ.
ಮೂವತ್ತೈದು. ಹೊಳ ಆ ಕಡೆ ಹೊಡ್ರಿ ಅದಕ್ಕೆ. ನಂಬರ್ ಅಷ್ಟು ಹೇಳ್ರಿ.
ನಮ್ದು ರೀ
ಹಾಂ ರೀ.
ಸೆವೆನ್ ಫೋರ್ ರೀ eight three
Seven four eight three
four zero one four one four eight eight one
four zero one four eight one. Okay, thank you ಅಣ್ಣ. ಮತ್ತೆ ಯಾವ್ದವ್ರಿ ನಿಮ್ಮ?
ಯಾ ಇದ ಒಂದು ರೀ.
ಆ ಆ ಇದಕ್ಕೆ ರೀ ಎಚ್ ಎಫ್ ಕರಕ್ಕೆ ಏನು ಇದ್ರ?
ಇಲ್ಲಿ ಒಂದು ಐತೆ ನೋಡ್ರಿ.
ಇದು ಎಷ್ಟನೇ ಸೂಲಿಂದ್ರೆ?
ಇದು ಫಸ್ಟ್ ಒಂದೇದ್ರಿ ಇದು.
ಹಾಂ, ಹುಣ್ಸಾದೈತ್ರಲ್ಲ ಕರ.
ಹಾಂ, ಒಂದು ಸಾವಿರ ನೋಡ್ರಿ.
ಇದಕ್ಕೆ ಕಿಮ್ಮತ್ತೇನು ಹೇಳ್ತೀರ?
ಇದಕ್ಕೆ ಇಪ್ಪತ್ತು ಸಾವಿರ ರೀ.
ಇಪ್ಪತ್ತು ಸಾವಿರ ರೀ.
ಹಾಂ,
ಎಷ್ಟು ಬಂದ್ರೆ ಕೊಡೋರಿ?
ಇದನ್ನ ಹದಿನೈದು ಬಂದ್ರೆ ಕೊಡ್ತೇವೆ ರೀ.
ಹದಿನೈದು ಬಂದ್ರೆ ಕೊಡ್ತೀರಿ. ಹಾಂ ಹಾಂ, ಬರೋಬ್ಬರ. Thank you ಅಣ್ಣ. ಅಣ್ಣ ಇದು ನಿಮ್ದು ರೀ?
ನಮ್ದ ರೀ.
ಯಾವ್ರಣ್ಣ?
ಕೆರೂರು ರೀ, ಕೆರೂರು ಕೆರೂರು.
ಯಾವ್ರು? ಕೆರೂರು ರೀ. ಅಲ್ಲಿಂದ ಬಂದ್ರಿ?
ಹಾಂ ರೀ,
ಹಾಂ ಹಾಂ. ತೊಗೊಂಡ್ರಿ ಇದನ್ನ ಏನು ಕೊಡಾಕ್ ತಂದ್ರ?
ಮಾರಾಕ್ ಬಂದೀವಿ ಸರ್.
ಮಾರಕ್ಕೆ ಬಂದಿರಿ. ನಿಮ್ಮ ಹತ್ರ ಕಾಯಂ ಇರ್ತಾವ್ರಿ ಜವಾರಿ?
ಹಾಂ, ಎಲ್ಲ ಕಾಯಂ ಇರ್ತಾವೆ ರೀ.
ಹಾಂ ಹಾಂ.
ಎಲ್ಲಿ ಯಾವ ಪೇಟೆ ತಿರ್ಗಾಡ್ತೀರಣ್ಣ?
ನಾವ್ ರೀ ಎಲ್ಲ ಹಾಕಿವ್ರಿ.
ಹೌದೇನ್ರಿ? ಹಾಂ, ಇದು ಎಷ್ಟನೇ ಸೂಲ್ ಐತ್ರಿ ಅಣ್ಣ? ಒಂದನೇ ಸೂಲ.
ಎರಡನೇದು ಎರಡನೇದು
ಎರಡನೇದು ರೀ. ಇನ್ನೂ ಎಷ್ಟು ದಿನ ಹೋಕೈತ್ರಿ? ಹದಿನೆಂಟು. ಹೊಳಸ್ರಿ ಈ ಕಡೆ ಕಾಕ, ಆ ಕಡೆ ಈ ಕಡೆ ಹೊಳಸ್ರಿ. ನಾನು ಆ ಕಡೆ ಹೋಗ್ಕನ್ಗಪ್ಪ. ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ ಅದಕ್ಕೆ?
ನಲ್ವತ್ತೈದು ಹೇಳ್ತೀರಿ ಅದು.
ನಲ್ವತ್ತೈದು ರೀ. ಕೊಡೋದ್ರಿ?
ಇದನ್ನ ಮೂವತ್ತು ಬಂದು ಕೊಡ್ತೀರಿ.
ಮೂವತ್ತು. ನಂಬರ್ ಅಷ್ಟು ಹೇಳ್ರಲ್ಲ.
Triple eight four seven six three six five eight six five eight.
ಹಾಂ ಹಾಂ six three Okay. ಬನ್ನಿ ಬನ್ನಿ ರೀ ಬನ್ನಿ. ನಿಮ್ಮ ಕಡೆ ಕಾಯಂ ಇರ್ತಾವ್ರಲ್ಲ ಜವಾರಿ?
ಕಾಯಂ ಚಾಲ.
ಓಕೆ thank. ಯಾವ್ರಣ್ಣ?
ಕೆರೂರು ಸರ.
ಕೆರೂರು ರೀ.
ಹಾಂ ರೀ.
ಈ ಜವಾರಿ ಏನು ಎಷ್ಟನೇ ಸೂಲಿಂದ ರೀ?
ಇದು ಜವಾರಿ ಸರ. ಇದು ಮೂರನೇ ಸೂಲ್ ರೀ ಸರ.
ಈಗೇನು ಗಬ್ಬತ್ತು ಏನಿಲ್ಲ ರೀ?
ಗಬ್ಬ ಐತ್ರಿ ಸರ.
ಐತ್ರಿ. ಎಷ್ಟು ತಿಂಗಳು ರೀ?
ಈಗ ಎಂಟು ತಿಂಗಳು ಗಬ್ಬ ಐತಿ ಸರ.
ಎಂಟು ತಿಂಗಳು.
ಹಾಂ ರೀ.
ಹಾಲು ರೀ?
ಹಾಲು ಆರಾರು ಲೀಟ್ರ್ ಐತ್ರಿ, ಮುಂಜಾನೆ ಆರು ಸಂಜೆಗೆ ಆರು ರೀ.
ಗ್ಯಾರಂಟಿ ರೀ?
ಹಾಂ, ಗ್ಯಾರಂಟಿ ಐತಿ ಸರ.
ಅಷ್ಟು ಕೊಡ್ಬೋದು ರೀ ಇದು?
ಅಷ್ಟು ಕೊಡ್ತೈತ್ರಿ ಸರ.
ಹೊಳಸ್ರಿ ಈ ಕಡೆ ಅದನ್ನ.
ಏ ಒಳಸುನ್ರಿ ಸರ್, ಇನ್ನೂ ಟೋಡಿ ಮಾಡಿಲ್ಲ ಸರ.
ಕಿಮ್ಮತ್ತು ಏನು ಹೇಳ್ತೀರಿ? ಏ ಭಯ ಭಯ ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣಾಜಿ? ಕಿಮ್ಮತ್ತು ಏನು ಹೇಳ್ತೀರಿ?
ನೋಡ್ರಿ ಸರ, ಹಂಗ್ರಿ ಕಿಮ್ಮತ್ ಇದಕ್ಕೆ ಎಪ್ಪತ್ತೆಂಟು ಏನು ಸರ?
ಕಿಮ್ಮತ್ತು ಕಿಮ್ಮತ್ತು ಏನು ಹೇಳ್ತೀರಿ? ಎಪ್ಪತ್ತು ಕೊಡೋದ್ರಿ?
ಎಪ್ಪತ್ತೆಂಟು ಸರ. ಕೊಡೋದು ಇದು ಐವತ್ತರ ಎಡಬಲ ಆರು ಕೊಡ್ತೀವಿ ಸರ್.
ನಂಬರ್ ಅಷ್ಟು ಹೇಳ್ರಲ್ಲ.
Number seven eight double nine sir four nine four nine two eight sir.
ಹಾಂ ರೀ ಹಾಂ ರೀ Two ಏಟ್.
Eight ರೀ. ಹಾಂ,
ಕಾಕ ಯಾಕೋ ಭಾಳ ಜಗ್ಗಿ ಆಡತ್ತಾರೋ?
ಯಾ ನಮ್ಮ ಹಂಗ ಕೈ.
ಹಾಂ, ಚಚಡಿ ರೈತರ.
ಚಿಚಡಿ. ಹಾಂ.
ಯಾವ ಜಾತಿ ಇದೆ ಎಮ್ಮೆ?
ಮೂರು.
ಗೌಳಿ. ಎಷ್ಟನೇ ಸೂಲ್ ಐತಪ್ಪ?
ಮೂರನೇ ಸಲ ಐತನ.
ಮೂರನೇದು ರೀ. ನೀವು ಆಚೆ ಕಡೆ ಬರ್ಲ, ಅವ್ರ ತಲೆ ನಮ್ಮ ಮೈಕ್ ಐತಿ ನಿಮ್ಮ ಕಡೆ. ಹಾಲು ಎಷ್ಟು ಕೊಟ್ಟು ಹಾಲು ಎಷ್ಟು ಐತ್ರಿ?
ಸಂಜೆ ಕೈದು ಹರಿಯಾಗ ಐತೆ.
ಗ್ಯಾರಂಟಿ ಕೊಡ್ತೀರಿ?
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ
ತೊಂಬತ್ತು ಸಾವಿರ
ತೊಂಬತ್ತು. ಕೊಡೋದು ಎಂಬತ್ತರ ಎಡಬಲ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
Nine three
nine three ಅವ್ರ ತಲೆ ಅವ್ರಿ five three four nine four seven three five.
four nine four seven three five.
Okay. ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತೆ ಯಾವ ಇಲ್ರಿ ಅಣ್ಣ.
ಒಂದೈತ್ರಿ?
ಹಾಂ, ಐತಿ.
ಹಾಂ ಹಾಂ.